mickey mouse ಜಗತ್ಪ್ರಸಿದ್ಧ ಇಲಿಯ ಕಾರ್ಟೂನ್ ಚಿತ್ರ ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ಕಾರ್ಟೂನ್ ಸೃಷ್ಟಿಕರ್ತ ವಾಲ್ಟ್ ಡಿಸ್ನಿ. ಒಂದು ಇಲಿಯ ಚಿತ್ರ ಬಿಡಿಸಿ ಅದಕ್ಕೆ ಚಿತ್ರದ ಮೂಲಕ ಜೀವ ತುಂಬಿಸಿ ಜಗತ್ ಪ್ರಸಿದ್ಧಿ ಪಡೆದ ಜಾದೂಗಾರ. ಚಲನಚಿತ್ರ ತಯಾರಿಕೆಗೆ ಹೊಸ ಭಾಷ್ಯ ಬರೆದ ಬ್ರಹ್ಮ. ಯಶಸ್ಸಿನ ಶಿಖರವೇರಿದ ಸರದಾರ. ವಾಲ್ಟ್ ಡಿಸ್ನಿಯ ಯಶಸ್ಸಿನ ದಾರಿ ಅಷ್ಟೇನೂ ಸುಗಮವಾಗಿರಲಿಲ್ಲ. ಬಡತನ, ಅವಮಾನಗಳನ್ನು ಸಹಿಸಿ ನಿರಂತರ ಪರಿಶ್ರಮದಿಂದ ತನ್ನ ಕನಸಿನ ಗುರಿ ತಲುಪಿದ ಸಾಧಕ. ಬಾಲ್ಯದಿಂದಲೂ ಕನಸುಗಳನ್ನ ಕಟ್ಟಿಕೊಂಡು ಚಿತ್ರಗಳನ್ನ ಬಿಡಿಸುತ್ತಿದ್ದ ಡಿಸ್ನಿ ಮುಂದೆ ಒಂದು ನ್ಯೂಸ್ ಪೇಪರ್ನಲ್ಲಿ ಕಾರ್ಟೂನಿಸ್ಟ್ ಆಗಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಆದರೆ ಹಲವಾರು ಕನಸುಗಳನ್ನ ಕಟ್ಟಿಕೊಂಡಿದ್ದ ಡಿಸ್ನಿಯನ್ನ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇಲ್ಲ ಎಂದು ಹೇಳಿ ನ್ಯೂಸ್ ಪೇಪರ್ ಉದ್ಯೋಗದಿಂದ ತೆಗೆದುಹಾಕಲಾಗುತ್ತೆ. ಕೆಲಸ ಕಳೆದುಕೊಂಡ ವಾಲ್ಟ್ ಡಿಸ್ನಿ ದಾರಿ ಕಾಣದೆ ಕಂಗಾಲಾಗುತ್ತಾರೆ. ಹೊಟ್ಟೆಪಾಡಿಗಾಗಿ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡಿಕೊಳ್ಳುತ್ತಿದ್ದರೂ ಕ್ರಿಯೇಟಿವಿಟಿ ಇಲ್ಲ ಎನ್ನುವುದು ವಾಲ್ಟ್ ಡಿಸ್ನಿಯನ್ನ ಕಾಡುತ್ತಿರುವಾಗ ಆತನ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಒಂದು ದಿನ ವಾಲ್ಟ್ ಡಿಸ್ನಿ ಮನೆಯಲ್ಲಿ ತನ್ನ ಕಣ್ಣಿಗೆ ಬಿದ್ದ ಇಲಿಯಿಂದ ಸ್ಫೂರ್ತಿಗೊಂಡು ಆ ಇಲಿಯ ಚಿತ್ರವನ್ನೇ ಪ್ರಮುಖ ಕಾರ್ಟೂನ್ ಕ್ಯಾರೆಕ್ಟರ್ ಆಗಿ ಪರಿವರ್ತಿಸಿ ಅದಕ್ಕೆ ಮಿಕ್ಕಿ ಮೌಸ್ ಎಂದು ನಾಮಕರಣ ಮಾಡುತ್ತಾನೆ. ಮುಂದೆ ಮಿಕ್ಕಿ ಮೌಸ್ ಜಗತ್ ಪ್ರಸಿದ್ಧಿಯಾಗುತ್ತೆ. ಮಿಕ್ಕಿ ಮೌಸ್ ಡಿಸ್ನಿಯ ಸಾಧನೆಗೆ ಪೀಠಿಕೆಯಾಗುತ್ತೆ. ನಂತರ ಹಲವಾರು ಅನಿಮೇಷನ್ ಚಿತ್ರಗಳನ್ನು ಮಾಡಿ ಪ್ರಶಸ್ತಿಗಳನ್ನ ಪಡೆಯುತ್ತಾರೆ. ಡಿಸ್ನಿಗೆ 22 ಅಕಾಡೆಮಿ ಪ್ರಶಸ್ತಿಗಳು ದೊರೆತಿದ್ದು, ಇತಿಹಾಸದಲ್ಲಿಯೇ ಅತ್ಯಧಿಕ ಬಾರಿ ಆಸ್ಕರ್ಗೆ ನಾಮಿನೇಟೆಡ್ ಆದ ವ್ಯಕ್ತಿಯೂ ಇವರೇ. ಡಿಸ್ನಿಲ್ಯಾಂಡ್ ಎಂಬ ಕನಸಿನ ಥೀಮ್ ಪಾರ್ಕನ್ನ ನಿರ್ಮಿಸಿ ಗುರಿ ಸಾಧಿಸಿದ ಮಹಾನ್ ಸಾಧಕ. ಅಂದು ದಿನಪತ್ರಿಕೆಯು ಇವರನ್ನ ಕೆಲಸದಿಂದ ತೆಗೆದ ವೈಫಲ್ಯವೇ ಹೊಸ ಯಶಸ್ಸಿಗೆ ದಾರಿಯಾಯಿತು. ವಾಲ್ಟ್ ಡಿಸ್ನಿಯವರ ಸಾಧನೆ ನಮಗೆ ಸ್ಫೂರ್ತಿ.